ಅಲ್ಲ, ನಿಮ್ಮವ್ರು ಸೋತ್ರಿ ಆತು ತಗೋ, ಬಂದ್ರಿ ತಗೋ, ಹೊರಗೆ ಬಂದ್ರಿ ವರ್ಲ್ಡ್ ಕಪ್ಪಿಂದ ಮನಿಗೆ ಬಂದ್ರಿ ನಿಮ್ಮವ್ರು ನಿಮ್ಮನ್ನ. ಅಲ್ಲೋ, ಇಂಡಿಯಾಕ್ಕೆ ಎದಕ್ಕೆ ಹೋಗಿದ್ರಲ್ಲ ನೀವು? ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರು? ಅವ್ನು ವರ್ಲ್ಡ್ ಕಪ್ ಆಡಕ್ಕೆ ಹೋಗಿದ್ರು. ನಿಮ್ಮವ್ರು ಬಿರಿಯಾನಿ ತಿನ್ಕೊಂತ ಕುಂತು ಬಿಟ್ರಿ, ಪ್ರಾಕ್ಟೀಸ್ ಮಾಡಿಲ್ಲ ಬಿಟ್ಟಿಲ್ಲ, ಅದಕ್ಕೆ ಸೋತೀರಿ ನೀವು, ಅದಕ್ಕೆ ಹೊರಗೆ ಬಿದ್ದಿರಿ ನೀವು ವರ್ಲ್ಡ್ ಕಪ್ಪಿಂದ. ನಿಮ್ಮ ಅವ್ರು ನಿಮ್ಮನ್ನ ಮಾಡ್ತಂತಡಿ ನಿಮ್ಮನ್ನ. ನಂದೇನು ತಪ್ಪಿಲ್ಲಪ್ಪ ಅಖ್ತರ್ ಚಾಚಾ. ಅವನವನ್ನ ನಾ ಮಾತ್ರ ಫುಲ್ ಗಿಚ್ಚ 50 ರನ್ ಹೊಡೆದ. ಅವನವನು ಚಂದಾಗಿ ಫೀಲ್ಡಿಂಗು ಮಾಡಿಸಿದ್ದೇನೆ ಎಲ್ಲಾರನು. ಬಾಲಿಂಗ್ನಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆತ. ನಮ್ಮ ಪ್ಲೇಯರ್ಗಳು ದನ ತಿಂದಂಗೆ ತಿಂದಾರ ಬಿರಿಯಾನಿ. ಅವನವನು ಪ್ರಾಕ್ಟೀಸಿಗೆ ಬರ್ರೋ ನಿಮ್ಮ ಅವ್ರು ಅಂದ್ರೆ ಬರುದಿಲ್ಲ, ನನ್ನ ಮಾತು ಕೇಳೋದಿಲ್ಲ. ನಾ ಏನು ಮಾಡಲಿ? ಹಿಂಗಾಗೆ ನಾವು ಆಫ್ರಿಕಾದಾರಿಂಬಾಲೆ ನಿನ್ನೆ ಮ್ಯಾಚ್ ಸೋತಕಾರ ಹೊರಗೆ ಬಿದ್ದು ನೋಡಪ್ಪ. ಅವನು ನಿನ್ನೆ ಅವನು ಹೆಚ್ಚು ಮಾತಾಡಬೇಡ ಬಾಬ್ರೆ ಡಾಬ್ರೆ ಹುಚ್ಚೊಳೆ ಮಗನ. ನೀನು ನೋಡ್ರಿ ತಲಿ ತಲಿ ಹಾಪ್ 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 ಆಗತ್ತ ನಂದು. ಅವನವನ ನಿನ್ನ ಕೈಯಾಗ ಬಂದಿದ್ದ ಮ್ಯಾಚ್ ಸೋತ್ರಿ ಮಗನ. ಮೊನ್ನೆ ಅಫ್ಘಾನಿಸ್ತಾನದವ್ರ ಹಿಂಬಾಲಿ ಸೋತ್ರಿ. ಅಲ್ಲೋ, ನಿಮ್ಮವ್ರ ನಾಚಿಕೆ ಮಾನ ಮರ್ಯಾದೆ ಐತಿ ನಿಮ್ಗೆ ಒಂದು ಇಟ್ರ? ಏನು ದೊಡ್ಡ ಮಗ 50 ರನ್ ಹೊಡೆದ ನಿನ್ನೆ, ಅದನ್ನ ಹೇಳಾಕತ್ತಾನ. 63 ಬಾಲ್ ಆಡಿದಿ ಹುಚ್ಚೊಳೆ ಮಗನ. ಅದ ರೋಹಿತ್ ಶರ್ಮಾ ಆಗಿದ್ರ ಅವನವನು ಸೆಂಚುರಿ ಮಾಡಿಬಿಡ್ತಿದ್ದ 63 ಬಾಲ್ನ್ಯಾಗ. ನಿಮ್ಮವ್ರು ನಿಮ್ಮನ್ನ ನೋಡಿ ಕಲೀರ್ಲಿ ಅವನ್ ನೀಟ್ ಇಂಡಿಯಾದವ್ರನ್ನ. ಏ ಯಪ್ಪ ಅಪ್ರೀದಿ ಚಾಚಾ, ಅವನವನು ನಮ್ಮ ಇಬ್ರು ಓಪನರ್ಗೆ ಹೇಳಿದ್ದೇನೆ, ನಿಮ್ಮವ್ರು ಇಮಾಮ್ ಉಲ್ಲಕ್ಕ ಮತ್ತು ಇವಂದ ಅಬ್ದುಲ್ಲಾ ಶಫೀಕ್ ಇಬ್ಬರು ಸುಳಿ ಮಕ್ಕಳಿಗೆ ಆರಾಮ ಮಾಡ್ರು ನಿಮ್ಮವ್ರು, ಸಾಕು ನಮಗೆ. ಇಬ್ರು 50-50 ಹೊಡೆದು ಬರ್ರಿಪ್ಪ, 100 ಪಾರ್ಟ್ನರ್ಶಿಪ್ ಕೊಡ್ರಿ ನಮಗೆ ಫಸ್ಟ್ ವಿಕೆಟ್ ಅಂದ್ರ. ಹುಚ್ಚ ಸುಳಿ ಮಕ್ಕಳು ಇಬ್ರು ಅವನವನು 10-10 ರನ್ ಹೊಡೆದು ಔಟ್ ಆಗಿ ಪೆವಿಲಿಯನಿಗೆ ಬಂದು ಮಂಗ್ಯಾನಂಗ ಮಕ ಮಾಡ್ಕೊಂಡು ಕುಂತಾರ. ಇವ್ನು ಅವ್ನ ಮಕ ಇವ್ ನೋಡ್ತಾನು, ಇವಂದು ಅವ್ ನೋಡ್ತಾನ. ಹಂಗಂದ್ರ ನಾವ್ ಏನು ಖತರ್ನಾಕ್ ಆಡು ನಾವು ನವ್ನ ಹೇಳಿ ನೋಡುನು. ಏನ್ಲೇ ಕೊಡ್ಡ ಸೋಡಾ ಗ್ಲಾಸ್, ನೀನ್ ಅವ್ನು ಇಮಾಮ್ ಮೂಲಕ ಹುಚ್ಚೊಳೆ ಮಗನ, ನಿನ್ನ ಬ್ಯಾಟಿಂತ ಒಂದು ರನ್ ಬರುವಲ್ವ ಅಲ್ಲಿ ಚಂದ ಅಂದ ಒಂದು ಇನ್ನಿಂಗ್ಸ್ ಬರುವಾತ. ಹುಚ್ಚ ಅಡಿಸಿ ಮಗನ, ನಿನ್ನ ಬ್ಯಾಟಿಗೆ ಜಂಗ್ ಐತೆ ಅದಕ್ಕೆ ಅವನವನ ಕೊಬ್ಬರಿ ಗಿಬ್ರಿ ಎಣ್ಣೆ ಹೆಚ್ಚ ಮಾಲಿಶ್ ಮಾಡೋದನ್ನ ಆಯಿಲ್ ಬಿಡ್ಬೇಕಾಗೈತಿ ನಿಮ್ಮ ಅವನು. ನೀನು ಹೆಂಗ್ ಹೇಳು ಅಪ್ಪ ಪ್ರೀತಿ ಚಾಚಾ ನಿನಗ? ಅವನವನ ಆಫ್ರಿಕಾದವ್ರು 150ರಾಗ ಹೋಗ್ಯಾಗತ್ತಾನ ಅವ ಮಾರ್ಗ ಜಾನ್ಸನ್. ಅವನು ಹಿರದಾಳ ಹಡ್ಡಿ, ಅವನು ಬೆಂಕಿ ಬಾಲಿಂಗು ಮಾರಯ್ಯ. 18 ಬಾಲ್ ಆಡಿ 12 ರನ್ ಹೊಡೆದ್ನು. ಅವನವನ ಏನಾಗೈತೋ ಗೊತ್ತಾಗತ್ತ, ಕಣ್ಣಿಗೆ ಕಾಣ್ದಂಗ ಬಾಲ್ ಬರಾಕತ್ತಾವ. ಅವ್ನು ಏನು ಮಾಡ್ಬೇಕನ್ನ ತಿಳಿದಂಗ ಆಗೈತು. ಅವನವನ ನಮ್ಮ ಟೀಮ್ ಅಂದ್ರೆ ಒಂದು ನಮಣಿ ಗುಡ್ಯಾನ ಗಂಟಿದ್ದಂಗು, ಯಾರು ಬರ್ತಾರ ಅವ್ರು ಬಡ್ದು ಹೋಕಾರ ಹಂಗ ಡನ್ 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 ಡನ್. ಅವನು ಏನು ಮಾಡೋದು? ಹಾ ಅಬ್ದುಲ್ಲಾ ಶಫೀಕ, ನೀನ್ ಅವನು ನಿನಗೇನು ಕುಂಡ್ಯಾಗ ಕುರ ಆಗಿತ್ತನಪ್ಪ ಸುಳಿ ಮಗನ? ನೀ ಜಲ್ದಿ ಔಟ್ ಆಗಿ ಬಂದಲ್ವ ಇಮಾಮುಲ್ಲಕ್ಕನ ಹಿಂದಿಂದನ ನೀನು ಹೆರದಾಳ ಹೆಡ್ಡಿ ನಿನ್ನ. ಏನು ಮಾಡೋನು ಅಖ್ತರ್ ಕಾಕ? ಅವನವನು ಇಂಡಿಯಾದವ್ರ ಹಿಂಬಾಲಿ ಸೋತಾಗಿಂದ ನಮಗೆ ಕರಗಾಲ ಐತಿ ಬಿಟ್ಟೋತ. ಅವನವನು ಒಂದು ಮ್ಯಾಚ್ ಗೆಲ್ಲಕ್ ಆಗವತ್ತ. ಇಂಡಿಯಾದವ್ರ ಹಿಂಬಾಲಿ ಸುಮ್ಮನೆ ಮ್ಯಾಚ್ ಆಡ್ದ ಮೊದಲ ಇವ್ರ ಹಿಂಬಾಲಿ ಆಡೋದಿತ್ತು ಯಪ್ಪ. ನಾವು ಅವ್ರ ಹಿಂಬಾಲಿ ಸೋತಿದ್ ಎಫೆಕ್ಟ್ ಇನ್ನ ಮಟ್ಟ ನಮ್ಮನ್ನ ಬಿಡಾಕ್ತಾ ಇರಲಿಲ್ಲ. ಅವನವನು ಮಾರ್ಕ್ ಜಾನ್ಸನ್ ಇಮಾಮ್ ಉಲ್ಲಕ್ಕನ ಔಟ್ ಮಾಡಿದಲ್ಲ, ಹಂಗ ನಾನು ಔಟ್ ಮಾಡಿ ಕಳಿಸಿಬಿಟ್ಟು ಸುಳಿ ಮಗ. ಇಬ್ಬರನ್ನು ಒಬ್ಬರ್ನ ಬಲಿ ತಗೊಂಡ್ ಬಿಟ್ಟು ಯವ್ವ. ಅಂದಂಗ ನಿಂದೇನಾತು ಪಾ ರಿಜ್ವಾನ? ಎರಡು ಮ್ಯಾಚ್ ಫುಲ್ ಹವಾ ಎಬಿಸ್ಕ್ಯಾರ ನೀನ್. ಅವನು ಮೂರನೇ ಮ್ಯಾಚ್ ಟುಸ್ಸು ಟುಸ್ಸು ಪಟಾಕಿ ಆಗಿ ಬಿಟ್ಟಿ ಮಗನ. ನಮಾಜ್ ಮಾಡೀನಿ ಗ್ರೌಂಡ್ನ್ಯಾಗ ಎಲ್ಲ ಮಾಡ್ತಿ ನಿನ್ನವನ. ನಿನ್ನೆ ಆಡಕ್ಕೆ ಏನಾಗಿತ್ತು ನಿನಗ? ಇವ್ರಿಬ್ಬರು ಹಂಗ ನೀನು ಮಗ ಟುಸುಕನ ಔಟ್ ಆಗಿ ಟೀ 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 ಟುಸ್ ಆಗಿಬಿಟ್ಟಿ ಮಗನ. ಎಲ್ಲೋ ಕಾಕ, ಅವನವನ ನಿನ್ನೆ ನಾನು ಇವ್ರಿಬ್ರು ಕೂಡಿ 21 ರನ್ ಹೊಡೆದಾರ, ನಾ ಒಬ್ಬ 23 ರನ್ ಹೊಡೆದನ ಗೊತ್ತೈತಿ ಅವನವನ. ಆದ್ರೆ ಏನ 50 ಹೊಡ್ಯಾಕ ಆಗ್ಲಿಲ್ಲ ಮಾರಯ್ಯ. ಅವನವನ್ ನಾ 50 ಹೊಡೆದಿದ್ರೆ 300 ಮ್ಯಾಲ ಹೋಯ್ತಿದ್ನಿ ಸ್ಕೋರ. ಅಲ್ಲಲ್ಲ, ಏನಪ್ಪ ನವಾಜ ಹಾಕ್ತಾನ ಅವಾಜ ನಿನ್ನ ಅವನು ಎಲ್ಲಿ ಅವಾಜಿನಿಂದ? ನಿನ್ನ ಅವಾಜಿಲ್ಲ ಪವಾಜಿಲ್ಲ, ಸೈಲೆಂಟ್ ಸೈಲೆಂಟ್ ಆಗಿ ಬಿಟ್ಟಿಯಲ್ಲೋ ನಿನ್ನ ಅವನು ನಿನ್ನ. ಅಲ್ಲೋ, ನೀನು ಬ್ಯಾಟಿಂಗು ಸರಿ ಆಡ್ಲಿಲ್ಲ, ಒಳ್ಳೆ ಬಾಲಿಂಗನು ಸರಿ ಹಾಕ್ಲಿಲ್ಲ ಮಗನ. ನೀವು ವಿಕೆಟ್ ತಗೋಲಿಲ್ಲ, ಈ ಕಡೆ ವಿಕೆಟ್ ಆಡ್ಲಿಲ್ಲ ನಿನ್ನ ಅವನು ನೀನ.
ಲಾಸ್ಟ್ ಓವರ್ನ್ಯಾಗ ಮಣ್ಣು ಕೊಟ್ಟಲ್ಲ ಪಾಕಿಸ್ತಾನ ಟೀಮ. ನೀ ಅವನ ಫೋರ್ ಕೊಟ್ಟಲ್ಲ ಬಾಲರ್ಗಳಿಗೆ. ನಿಮ್ಮವ್ರು ಬಾಲರ್ಗಳು ವಿಕೆಟ್ ತಗೊಳಕ್ ಆಗವತ್ ನಿಮಗೆ, ಏನು ಬ್ಯಾಟ್ಸ್ಮನ್ಗಳದ್ದು ಏನು ತಗೋತೀರೋ ನಿಮ್ಮ ಹೆರದಾಳ ಹೆಡ್ಡಿ ನಿಮ್ಮನ. ಏ ಶೋಯಬ್ ಅಖ್ತರ್ ಕಾಕ, ನಾನು ಏನು ಭಾಳ ದೊಡ್ಡ ಕಿಸಿದಿಲ್ಲ ಇವತ್ತ. ಒಂದ್ 24 ರನ್ ಹೊಡೆದ್ ನೋಡುವ. ಅವನವ್ನು ಎಬಿಸಿ ಹೊಡ್ಯಾಕ ಹೋದ್ನಿ, ಕ್ಯಾಚ್ ಆತು. ನಾನಾರ ಏನು ಮಾಡ್ಲಿ? ಅಂದಂಗ ಬಾಲಿಂಗ್ನ್ಯಾಗ ಅಂತ ಏನು ಹೇಳ್ಕೊಳ್ಳುವಂತ ಒಂದು ಪ್ರದರ್ಶನ ಕೊಟ್ಟಿಲ್ಲ ನಾ. ತಿರುವ್ಯಾಡಿ ಕಟ್ಯಾಕತ್ತಿದ್ರು, ಕಟ್ಟಿಸ್ಕೊಂಡಿ. ಲಾಸ್ಟ್ ಒಂದು ಓವರ್ ಕೊಟ್ಟ, ಅದ ಓವರ್ನ್ಯಾಗ ಫೋರ್ ಕೊಟ್ಕಾರ ಶಿವಾಯ ನಮ. ಮತ್ತೇನು ಮಾಡೋಕ್ಕಾಗೋದಿಲ್ಲ. ಇನ್ನ ಮುಂದಿನ ಸಲ ನೋಡೋಣಂತ, ವರ್ಲ್ಡ್ ಕಪ್ ಗೆಲ್ತವಿ ಬಿಡ್ತವಿ. ಈ ಸಲ ಮಾತ್ರ ಬಗೆಹರಿತೇವಾರ. ನಮ್ಮ ಏನು ಎರಡು ಪ್ಲೇಯರ್ ಅಷ್ಟ ನೋಡು ಇವತ್ತ ಚಲೋ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು. ಉಳಿದು ಎಲ್ಲ ಟುಸು ಪಟಾಕಿ ಸುಳಿ ಮಕ್ಕಳ ನೀವು ಇವತ್ತ. ಅವನವನ ಅಂದಂಗ ಏನಪ್ಪ ನಮ್ಮ ಹಳೆ ಹಳೆ ನೀನ್ ಅವನ ಮಗಳನ್ನ ಕೊಟ್ಟ ನಿನಗ, ನೀ ಏನು ಕಿಸಿದೆವು ನೀನ್ ಅವನ ಬಾಲಿಂಗ್ನ್ಯಾಗ ಮಾಮಾರ? ಅಂದಂಗ ನಾನು ನಿನ್ನೆ ಅಂತ ಏನು ದೊಡ್ಡ ಚಲೋ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಆದ್ರೂ ರೀ ಅವನವನು ಫುಲ್ ಫಾರ್ಮ್ನಾಗಿದ್ದು ಇನ್ ಫಾರ್ಮ್ ಬ್ಯಾಟ್ಸ್ಮನ್ ಡಿಕಾಕನ್ ಔಟ್ ಮಾಡೀನಿ ಮತ್ತನ. ಹಾಂ, ಗೊತ್ತಾತ ಗೊತ್ತಾತ, ನಮಗೂ ತಿಳಿತಾಳಪ್ಪ ನಿಮ್ಮವ್ರು ನಿಮ್ಮನ್ನ ಯಾಕ ವರ್ಲ್ಡ್ ಕಪ್ಪಿಂದ ಹೊರಗೆ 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 ಬಿದ್ದಾರ ಅನ್ನೋದು ಈಗ ಗೊತ್ತಾತು. ನಿಮ್ಮ ಹೆರದಾಳ ಹಡ್ಡಿ ನಿಮ್ಮನ್ನ. ನಮ್ಮ ಬಾಲಿಂಗು ಸರಿ ಇಲ್ಲ, ಬ್ಯಾಟಿಂಗು ಸರಿ ಇಲ್ಲ, ಎಲ್ಲ ಟುಸ್ಸು ಟುಸ್ಸು ಸುಳಿ ಮಕ್ಕಳ ನೀವು. ನಿಮ್ಮನ್ನ ತಗೊಂಡ ಕಾರ ಅವನವನು ಇಂಡಿಯಾಕ್ಕೆ ವರ್ಲ್ಡ್ ಕಪ್ ಗೆಲ್ಲಾಕ ಹೋಗಿದೇವಲ್ಲ, ನಮ್ಮ ನಮ್ಮ ಚಪ್ಪಲ ತಗೊಂಡ ನಾವು ಹೊಡ್ಕೋಬೇಕ. ಚಪ್ಪಲೆ ಚಪ್ಪಲೆ ಅವನ ಅವನ. ಆತ್ ತಗೋ, ಗೊತ್ತಾತ್ ನನಗೆ.